ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್.
ನಮಸ್ಕಾರ.
GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಾನು ಈ ದಿನ ಒಂದು ತೋಟದಲ್ಲಿದ್ದೀನಿ. ಅವರು ಶಿವನಂಜಪ್ಪ ಅವರು ಅಂತೇಳಿ ಒಂದು ತೋಟವನ್ನು ಮಾಡಿದ್ರು. ನಾಟಿ ಕೋಳಿ ಮರಿಗಳನ್ನು ಬುಕ್ ಮಾಡ್ಕೊಂಡಿದ್ರು. ಅವ್ರಿಗೆ ಈ ದಿನ ಮರಿಯನ್ನು ಡೆಲಿವರಿ ಮಾಡಲು ಬಂದಿದ್ದೀನಿ. ನಮ್ಮ ಒಂದು GNC ಸರ್ವಿಸ್ ಬಗ್ಗೆ ಏನನ್ಸುತ್ತೆ ಮಾಹಿತಿಯನ್ನು ಕೇಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ. ಚೆನ್ನಾಗಿದ್ದೀನಿ ಸರ್.
ಸರ್, ಮತ್ತೆ ನಮ್ಮ GNC ನಲ್ಲಿ ನಾಟಿ ಕೋಳಿ ಮರಿಗಳನ್ನ ಬುಕ್ ಮಾಡ್ಕೊಂಡಿದ್ರಿ, ಈ ದಿನ ಡೆಲಿವರಿ ಕೊಟ್ಟಿದ್ದೀನಿ.
ಹಾಂ,
ನಮ್ಮ GNC ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಸರ್ವಿಸ್ ಬಗ್ಗೆ ಏನ್ ಅನ್ಸುತ್ತೆ?
ಸರ್ವಿಸ್ ಬಗ್ಗೆ ನಾವು ಹೇಳೋದು ಬುಕ್ ಮಾಡ್ದೋದಕ್ಕೆ ಬೇಗ ತಂದುಕೊಟ್ರು. ಮತ್ತು ಒಳ್ಳೆ ಉತ್ಕೃಷ್ಟವಾದಂಥ ಮರಿಗಳು ಚೆನ್ನಾಗವೆ. ಹಾಂ, ಒಳ್ಳೆ ಹೆಲ್ತಿಯಾಗಿರುವಂಗೆ ಚೆನ್ನಾಗಿ ಎಲ್ಲ ಇವೆ.
ಮತ್ತೆ ನಮ್ಮ GNC ನಾಟಿ ಚಿಕನ್ ನ ಸೆಲೆಕ್ಟ್ ಮಾಡ್ಕೊಂಡದಕ್ಕೆ ನಿಮ್ಗೆ ಧನ್ಯವಾದಗಳು.
ಹಾಂ,
ನಮ್ಮ GNC ಅಂತಂದ್ರೆ ನಿಮ್ಗೆ ಯಾಕೆ ಇಷ್ಟೊಂದು ಅಭಿಮಾನ?
ನಾಟಿ ಕೋಳಿ ಅಂದರೆ ಎಲ್ರಿಗೂ ಅಭಿಮಾನ ಅಲ್ವೇ? ಅದರಲ್ಲೂ ಇವರು ಪ್ಯೂರ್ ನಾಟಿ ಕೋಳಿ ಕೊಡೋದ್ರಿಂದ ನಮಗೆ ಅದಕ್ಕೆ ಅಭಿಮಾನದಿಂದ ನಾವು ಈಗ ಶುರು ಮಾಡಿದ್ದೀವಿ.
ಶುರು ಮಾಡಿದ್ದೀರಿ, ಮರಿಗಳನ್ನ ತರ್ಸ್ಕೊಂಡ್ರಿ.
ಹಾಂ, ತರ್ಸ್ಕೊಂಡು
ನಾನು ಸ್ನೇಹಿತರೆ ನೋಡಿ, ಬರಮ್ ಏನ್ ಕಾಣ್ತಿದ್ದೆ, ಸಣ್ಣ ಪ್ರಮಾಣದಲ್ಲಿ ಕೋಳಿ ಸಾಕ್ತೀನಿ ಅಂತ ಹೇಳಿದ್ರು. ಒಂದು 20-30 ಅಡಿ ಶೆಡ್ ಅನ್ನು ನಿರ್ಮಾಣ ಮಾಡ್ತೀನಿ ಸರ್ ಅಂತ ಹೇಳಿದ್ರು. ಇವತ್ತು ಆಶ್ಚರ್ಯ ಆಗ್ತಾ ಇದೆ, ಮೇಲ್ಗಡೆ ಆಡು ಕುರಿ ಮೇಕೆ, ಕೆಳಗಡೆ ಕೋಳಿ ಸಾಕಾಣಿಕೆಗೆ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡು ಇವರು ಕೃಷಿಯಲ್ಲಿ ತಮ್ಮದೇ ಆದಂತ ಒಂದು ಅದಮ್ಯವಾದಂತ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಈ ವಯಸ್ಸಲ್ಲೂ ಕೂಡ ಒಂದು ಕೃಷಿಯನ್ನ ಮಾಡಲು ಅವರು ಬಹಳ ಇಷ್ಟೊಂದು ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮಂತ ಯುವಕರು ಇನ್ನೆಷ್ಟು ಆಸಕ್ತಿದಾಯಕವಾಗಿರ್ಬೇಕು ಅಲ್ವಾ? ಹಾಗಾಗಿ ಈ ದಿನ ನಾನು ಒಂದು 300 ನಾಟಿ ಮರಿಗಳನ್ನ ನಾನು ಅವ್ರಿಗೆ ಡೆಲಿವರಿಯನ್ನ ಮಾಡ್ತಾ ಇದ್ದೀನಿ. ಅವರು ಕೂಡ ಬುಕ್ ಮಾಡಿದ್ರು, ಮುಂದಗೇನೆ ನೀಡ್ತಾ ಇದ್ದೀನಿ. ಅವರು ಕೂಡ ನಮ್ಮ GNC ಬಗ್ಗೆ ಮತ್ತೆ ನಮ್ಮ GNC chicken ಬಗ್ಗೆ ತುಂಬಾ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಮತ್ತೆ ನಮ್ಮ GNC ಬಗ್ಗೆ ಅವ್ರದೇ ಆದಂತ, ಮತ್ತೆ ಸರ್ ನಮ್ಮ GNC ಹೋಟ್ಲಿಗೆ ಬಂದಿದ್ರಿ, ಹೇಗಿತ್ತು ಸರ್?
ನಾವು ಹೋಟ್ಲಿಗೆ ಬಂದು ಊಟ ಮಾಡಿದೆ, ಒಳ್ಳೆ ಫೈನಾಗಿತ್ತು, ರುಚಿಯಾಗೂ ಇತ್ತು. ಅದು ನೋಡಿಬಿಟ್ಟೆ ನಾ ಬುಕ್ ಮಾಡಿದೆ.
ನೋಡಿ ಗೆಳೆಯರೇ, ಸ್ನೇಹಿತರೇ, ರೈತ ಬಾಂಧವರೇ, ನಮ್ಮ ಹೋಟೆಲ್ ಕೂಡ ಬಂದಿದ್ರು. ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನ ಸವಿದ್ರು, ಅಲ್ಲೂ ಕೂಡ ರುಚಿಕರವಾಗಿತ್ತು. ಹಾಗಾಗಿ ಅಲ್ಲಿ ಬಂದ ನಂತರ ನಾವು ಕೂಡ ನಾಟಿ ಕೋಳಿ ಸಾಕ್ಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿದ್ರು. ಒನ್ ಡೇ ಬಂದು ಆಲ್ರೆಡಿ 2 ವಿಡಿಯೋಗಳನ್ನು ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್. ಇವರು ಖಾಲಿ ಜಾಗದಲ್ಲಿ ಮಾತಾಡಿರ್ತಕ್ಕಂಥದ್ದು. ಇವತ್ತು ಈ ಶೆಡ್ ಅನ್ನು ನಿರ್ಮಾಣ ಮಾಡ್ಕೊಂಡಿದ್ರು. ಆ ಶೆಡ್ಗೆ ಅವರು ಕೋಳಿ ಮರಿಗಳನ್ನು ಬುಕ್ ಮಾಡ್ಕೊಂಡಿದ್ರು. ನಾನು ಡೆಲಿವರಿ ಮಾಡೋಕೆ ಬಂದಿದ್ದೆ. ಈ ದಿನ ಆ ಒಂದು ನಮ್ಮ GNC ಬಗ್ಗೆ ಅವ್ರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅಂತ ಎಂಬತಕ್ಕಂಥದ್ದನ್ನ ತಿಳಿಸ್ತಾ ಬಂದೆ. ನೀವು ಕೂಡ ನಾಟಿ ಕೋಳಿ ಮರಿ ಬೇಕು ಅಂತಂದ್ರೆ, ನಾಟಿ ಮೊಟ್ಟೆಗಳು ಬೇಕು ಅಂತಂದ್ರೆ ನಮ್ಮ GNCಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಾಟಿ ಕೋಳಿ ಮರಿಯಿಂದ ಹಿಡಿದು ಮೊಟ್ಟೆಯಿಂದ ಎಲ್ಲವನ್ನ ಕೂಡ ಡೆಲಿವರಿಯನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ GNCಯನ್ನ ನೀವು ಕೂಡ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.